A B C D ಅಲ್ಫಾಬೆಟ್ಸನ್ನು ಮಹಾಪುರುಷರು ಮತ್ತು ಮಹಿಳಾ ಮಣಿಗಳ ಹೆಸರಿನಿಂದ ಮತ್ತು ಅವರ ಜೀವನ ಸಾಧನೆಯ ಪರಿಚಯದ ಜೊತೆಗೆ ತಿಳಿದುಕೊಳ್ಳೋಣ. ಆರ್ಯಭಟ್ಟ ಪ್ರಾಚೀನ ಭಾರತದ ಶ್ರೇಷ್ಠ ಗಣಿತ ಹಾಗೂ ಖಗೋಳ ಶಾಸ್ತ್ರಜ್ಞ. ಭಾರತದ ಬಾಹ್ಯಾಕಾಶ ಸಂಸ್ಥೆ ಮೊದಲು ಹಾರಿಸಿದ ಉಪಗ್ರಹಕ್ಕೆ ಆರ್ಯಭಟ್ಟ ಎಂದೇ ಹೆಸರಿಸಿತು. ಆರ್ಯಭಟೀಯಂ ಇದು ಪ್ರಾಚೀನ ಭಾರತದ ಮೊದಲನೇ ಬಾಹ್ಯಾಕಾಶ ಶಾಸ್ತ್ರದ ಗ್ರಂಥವಾಗಿದೆ. ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಕರ್ನಾಟಕದ ಮಹಾನ್ ಕ್ರಾಂತಿಕಾರ. ವಚನಗಳ ಮೂಲಕ ಅತಿ ಸಾಮಾನ್ಯರ ಹೃದಯ ತಟ್ಟಿದವರು. ಅವರು ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಸ್ಥಾಪಿಸಿದರು. ಇದಕ್ಕೆ ಮೊದಲನೇ ಸಂಸತ್ ಎಂದೇ ಕರೆಯುತ್ತಾರೆ. ಜಾತಿರಹಿತ ಸಮಾಜದ ರಚನೆ ಇವರ ಉದ್ದೇಶವಾಗಿತ್ತು. ಮುಂದುವರಿಯುವುದು. ಧನ್ಯವಾದಗಳು.